ಕೋಲಾರ ಜಿಲ್ಲೆ ಮುಳಬಾಗಿಲು ಪಟ್ಟಣದ ಡಿವಿಜಿ ಸರ್ಕಾರಿ ಶಾಲೆಯಲ್ಲಿ ಮಹಿಳಾ ಶಿಕ್ಷಕಿಯರಿಗೆ ಮುಖ್ಯ ಶಿಕ್ಷಕನು ಕಿರುಕುಳ ನೀಡಿ ದೌರ್ಜನ್ಯ ಮಾಡುತ್ತಿರುವುದನ್ನು ಸಾವಿತ್ರಿಬಾಯಿ ಫುಲೆ ರಾಷ್ಟೀಯ ಶಿಕ್ಷಕಿಯರ ಫೆಡರೇಷನ್ನ ರಾಷ್ಟೀಯ ಅಧ್ಯಕ್ಷರು ಹಾಗೂ ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಲತಾ ಎಸ್ ಮುಳ್ಳೂರು ಖಂಡಿಸಿದ್ದಾರೆ ಧಾರವಾಡ ನ್ಯೂಸ್ನೊಂದಿಗೆ ಮಾತನಾಡಿದ ಅವರು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಡಿವಿಜಿ ಶಾಲೆ ಮುಖ್ಯ ಶಿಕ್ಷಕ ಸೋನಪ್ಪ ಪ್ರತಿನಿತ್ಯ ಶಾಲೆಯ ಶಿಕ್ಷಕರಿಗೆ ಕಿರುಕುಳ ನೀಡುತ್ತಿದ್ದಾನೆ ಶೌಚಾಲಯಕ್ಕೂ ಹೋದರೂ ಕೂಡ ನಮ್ಮನ್ನ ಬಿಡುತ್ತಿಲ್ಲ ಮಹಿಳಾ ಶಿಕ್ಷಕಿಯರಿಗೆ ಅಸಭ್ಯವಾಗಿ ಮಾತನಾಡಿ ನಮ್ಮ ಮೇಲೆ ದೌರ್ಜನ್ಯ ಎಸಗುತ್ತಿದ್ದಾನೆ ಈತನ ಅಸಭ್ಯ ವರ್ತನೆಗೆ ಬೆಸತ್ತು ನಮ್ಮ ಸಂಘಟನೆಗೆ ಡಿವಿಜಿ ಶಾಲೆ ಶಿಕ್ಷಕಿಯರು ದೂರು ನೀಡಿದ್ದಾರೆ ನಿತ್ಯ ಕಿರುಕುಳ ನೀಡುವ ಮುಖ್ಯ ಶಿಕ್ಷಕ ಸೋನಪ್ಪ ಶಿಕ್ಷಕಿಯರು ಶೌಚಾಲಯಕ್ಕೂ ಹೋದರೂ ಅಲ್ಲೇ ಬಂದು ಅಸಭ್ಯವಾಗಿ ವರ್ತಿಸುತ್ತಿದ್ದಾನೆ ಇದರಿಂದ ಬೇಸತ್ತ ಶಿಕ್ಷಕರು ಅಲ್ಲಿನ ಸ್ಥಳೀಯ ಶಾಸಕರಿಗೆ ಭೇಟಿಯಾಗಿ ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ ಈಗಾಗಲೇ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕೂಡ ತಮ್ಮ ಮನವಿ ನೀಡಿದ್ದಾರೆ ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಆತನ ಮೇಲೆ ಕ್ರಮ ಜರುಗಿಸಿ ಮಹಿಳಾ ಶಿಕ್ಷಕರಿಗೆ ರಕ್ಷಣೆ ನೀಡಬೇಕು ಇಲ್ಲವಾದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದ್ದಾರೆ ತಮ್ಮ ಸಂಘಟನೆಯಿಂದ ಈಗಾಗಲೇ ಮಹಿಳೆಯರಿಗೆ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ಕಾನೂನು ಶಿಬಿರಗಳನ್ನು ಮಾಡಿ ಅವರಿಗೆ ಕಾನೂನು ತಿಳುವಳಿಕೆ ಕೂಡ ನೀಡುತ್ತೇವೆ ಮಹಿಳಾ ಶಿಕ್ಷಕಿಯರು ಯಾವುದೇ ರೀತಿ ಹೆದರುವ ಅವಶ್ಯಕತೆ ಇಲ್ಲ ನಾವು ಅವರ ಬೆಂಬಲವಾಗಿರುತ್ತೇವೆ ಎಂದು ಲತಾ ಎಸ್ ಮುಳ್ಳೂರು ಹೇಳಿದ್ದಾರೆ ಕರ್ನಾಟಕ ಸಾವಿತ್ರಿಬಾಯಿ ಪುಲಿ ಶಿಕ್ಷಕಿಯರ ಸಂಘದ ರಾಜ್ಯಾಧ್ಯಕ್ಷೆ ಜೊತೆಗೆ ರಾಷ್ಟ್ರೀಯ ಅಧ್ಯಕ್ಷರು ಸಾವಿತ್ರಿಬಾಯಿ ಪುಲೆ ರಾಷ್ಟ್ರೀಯ ಶಿಕ್ಷಕರ ಫೆಡರೇಷನ್ ನವದೆಹಲಿ ಸರ್ ನಿನ್ನೆ ವಿಸ್ತಾರ ನ್ಯೂಸ್ ಹಾಗೂ ಮೂಡಲಕಿರಣ ನ್ಯೂಸ್ ಚಾನೆಲ್ಗಳಲ್ಲಿ ಅಲ್ಲಿಯ ಒಂದು ಮುಳಬಾಗಿಲ ಒಂದು ಕೋಲಾರ ಜಿಲ್ಲೆ ಮುಳಬಾಗಿಲ್ ಪಟ್ಟಣದ ಶಿಕ್ಷಕಿಯರು ಡಿ ವಿ ಜಿ ಸರ್ಕಾರಿ ಶಾಲೆಯಲ್ಲಿರುವಂಥ ಶಿಕ್ಷಕಿಯರು ಸನ್ಮಾನ್ಯ ಶಾಸಕರಾದಂಥ ಶ್ರೀ ಸಮೃದ್ಧಿ ಮಂಜುನಾಥ್ ಸರ್ ಜೊ ಸರ್ ಜೊತೆಗೆ ಇವತ್ತು ತಮ್ಮ ಅಳಲನ್ನು ತೋಡ್ಕೊಳ್ತಾ ಇರುವಂತಹ ನಾನು ನ್ಯೂಸನ್ನು ನೋಡಿದೆ ಆ ಶಾಲಾ ಮುಖ್ಯ ಶಿಕ್ಷಕರ ಒಂದು ದೌರ್ಜನ್ಯಕ್ಕೆ ಮನನೊಂದ ಶಿಕ್ಷಕಿಯರು ಅಂತ ಹೇಳಿ ಆ ನ್ಯೂಸ್ ಚಾನೆಲ್ ದಲ್ಲಿ ಬರ್ತಾ ಇತ್ತು ಅಹ್ ಅಲ್ಲಿ ಶಿಕ್ಷಕಿಯರು ಬಹಳಷ್ಟು ಅಳ್ತಾ ಇದ್ರು ಕೂಡ ಬಹಳಷ್ಟು ಅಳ್ತಾ ಇದ್ರು ಕೂಡ ನಮಗೆ ನಮ್ಗೆ ಬಹಳಷ್ಟು ದೌರ್ಜನ್ಯ ಆಗ್ತಾ ಇದೆ ಆಗ್ತಾ ಇದೆ ನಮ್ಗೆ ಸಹಿಸೋಕ್ ಆಗ್ತಾ ಇಲ್ಲ ಅಹ್ ನಮ್ಗೆ ಅಹ್ ಪ್ರತಿದಿನ ನ ನಮಗೆ ಮಾನಸಿಕವಾದಂತ ಆಗಿ ನಮ್ಗೆ ಮಕ್ಕಳಿಗೆ ಶಾಲೆಗೆ ಸರಿಯಾಗಿ ಕಲಿಸೋಕೆ ಆಗ್ತಾ ಇಲ್ಲ ಅಂತ ಹೇಳಿ ತುಂಬಾ ಅಳ್ತಾ ಇದ್ರು ಅದಕ್ಕೆ ಸನ್ಮಾನ ಶಾಸಕರು ಬಹಳಷ್ಟು ಅವರಿಗೆ ಧೈರ್ಯವನ್ನು ತುಂಬಿ ನಿಮ್ಮ ಜೊತೆಗೆ ನಾನು ಇದ್ದೀನಿ ನಿಮಗೆ ನ್ಯಾಯವನ್ನು ಒದಗಿಸ್ತೀನಿ ಯಾಕೆ ಈ ಬಗ್ಗೆ ನೀವು ಕ್ರಮ ತಗೊಂಡಿಲ್ಲ ಹೇಳಿ ಮಾನ್ಯ ಉಪನಿರ್ದೇಶಕರಿಗೆ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಕೂಡ ಇವತ್ತು ಅವರು ಕೇಳಿದ್ರು ಯಾಕೆ ನೀವು ಹೆದರ್ತಾ ಇದ್ದೀರಾ ಯಾಕೆ ಅವರು ಇಷ್ಟೊಂದು ಅವರು ರೌಡಿಸಮ್ ಮಾಡಿದ್ರು ಕೂಡ ನೀವು ಯಾಕೆ ಅವ್ರಿಗೆ ನ್ಯಾಯವನ್ನು ಒದಗಿಸ್ತಾ ಇಲ್ಲ ಅನ್ನೋದನ್ನ ಕೇಳಿದ್ರು ಆಗ ನ್ಯೂಸ್ ನೋಡಿ ನಾನು ಕೂಡ ಅವರ ಒಂದು ನಂಬರ್ ಅನ್ನ ಕಲೆಕ್ಟ್ ಮಾಡಿ ಅವರಿಗೆ ನಾನು ಫೋನ್ ಮಾಡಿದೆ ವಾಣಿ ಅನ್ನೋರಿಗೆ ನಾನು ಫೋನ್ Mardi. ಇಷ್ಟು ದಿನ ಆದ್ರೂ ನೀವು ಯಾಕೆ ನಮ್ದು ಕೂಡ ಕರ್ನಾಟಕದ ಏಕೈಕ ಶಿಕ್ಷಕರ ಸಂಘಟನೆ ಇದೆ ಯಾಕೆ ನಮ್ಮ ನಜರಿಗೆ ನೀವು ಕೂಡ ತಂದಿಲ್ಲ ನಿಮ್ ಜೊತೆಗೆ ನಾವಿದೀವಿ ಧೈರ್ಯವಾಗಿರಿ ಅನ್ನೋ ಮಾತನ್ನ ಹೇಳಿದೆ ಅವರು ಅಲ್ಲಿ ಏನೇನು ನಡೆದಿದೆ ಅನ್ನೋದನ್ನ ಪ್ರತಿಯೊಂದು ನನ್ನ ಮುಂದೆ ಕೂಡ ಅವರು ಹೇಳಿದ್ರು ಶಾಲೆಯಲ್ಲಿ ಯಾವ ವಾತಾವರಣ ಇದೆ ಯಾವ ರೀತಿ ನಮಗೆ ಮಾನಸಿಕವಾದಂತಹ ಕಿರುಕುಳ ಆಗ್ತಾ ಇದೆ ಅದರಿಂದ ಏನ್ ತೊಂದರೆ ಆಗ್ತಾ ಇದೆ ನಾವು ಖುಷಿಯಿಂದ ನಮ್ಮ ಮಕ್ಕಳಿಗೆ ಪಾಠ ಮಾಡೋಕ್ ಆಗ್ತಾ ಇಲ್ಲ ಪ್ರತಿ ದಿನ ನಾವು ಅನುಭವಿಸ್ತಾ ಇದ್ದೀನಿ ಅಂತ ಹೇಳಿ ನನ್ನ ಮುಂದೆ ಕೂಡ ತುಂಬಾ ಹತ್ರ ಅವರು ಜೊತೆಗೆ ನಮ್ಮ ಸಂಘಕ್ಕೆ ಲೆಟ್ರ್ ಕೂಡ ಕೊಟ್ಟಿದ್ದಾರೆ ನಮಗೆ ನ್ಯಾಯ ಒದಗಿಸ್ರಿ ಅಂತ ಹೇಳಿ ನಮ್ಮ ಸಂಘಕ್ಕೆ ಪತ್ರವನ್ನ ಕೂಡ ಅವ್ರು ವಾಟ್ಸಪ್ ಮೂಲಕ ಎಲ್ಲರೂ ಸಿಗ್ನೇಚರ್ ಮಾಡಿ ನನಗೆ ಪತ್ರವನ್ನ ಕೂಡ ಕೊಟ್ಟಿದ್ದಾರೆ ಸರ್ ಮೊನ್ನೆ ಕೂಡ ವಿಮಲ ಅನ್ನುವಂಥ ಅವರು ಒಬ್ಬ ಮೇಲಾಧಿಕಾರಿಗಳ ಕಿರುಕುಳಕ್ಕೆ ನೊಂದು ಅವರು ಕಚೇರಿಯಲ್ಲಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದರು ಅನ್ನೋದನ್ನು ಕೂಡ ನಾವು ಓದಿದ್ದೀವಿ ಇಂತಹ ಅನೇಕ ಘಟನೆಗಳು ಇತ್ತೀಚೆಗೆ ಮಹಿಳಾ ನೌಕರರಿಗೆ ಮಹಿಳಾ ಶಿಕ್ಷಕರಿಗೆ ಆಗಾಗ ಆಗ್ತಾ ಇದೆ ಇದನ್ನು ಈ ಸಂದರ್ಭದಲ್ಲಿ ನಾನು ಬಲವಾಗಿ ನಮ್ಮ ಸಂಘಟನೆ ವತಿಯಿಂದ ಖಂಡಿಸ್ತಾ ಇದ್ದೀನಿ ಯಾಕೆ ಅಂದರೆ ಇವತ್ತು ಶಾಲೆಯಲ್ಲಿ ಆಯ್ತು ಮಹಿಳಾ ಮಹಿಳಾ ನೌಕರರು ಆಯ್ತು ಇವತ್ತು ಕಚೇರಿ ಒಳಗೆ ಒಳಗೆ ಮುಕ್ತವಾಗಿ ಇವತ್ತು ಖುಷಿಯಿಂದ ಕೆಲಸ ಮಾಡ್ಬೇಕು ಅಂದ್ರೆ ಮಾನಸಿಕವಾಗಿ ನೆಮ್ಮದಿಯಾಗಿರ್ಬೇಕು ಆ ನೆಮ್ಮದಿ ಇಲ್ದೆ ಅವರು ಒಂದು ಅವರ ಒಂದು ಪ್ರತಿದಿನ ಕಿರುಕುಳಕ್ಕೆ ಒಳಪಟ್ಟಾಗ ಅಧೈರ್ಯವಂತ ಹೆಣ್ಮಕ್ಳು ಇವತ್ತು ಆತ್ಮಹತ್ಯೆಗೆ ಶರಣಾಗುವಂತಹ ಪರಿಸ್ಥಿತಿ ಇವತ್ತು ಬಂದಿದೆ ಆದ್ರಿಂದ ನಾನು ಎಲ್ಲಾ ಇಲಾಖೆಗಳಿಗೆ ನಾನು ಮನವಿಯನ್ನ ಮಾಡ್ಕೊಳ್ತೀನಿ ಜೊತೆಗೆ ವಿಶೇಷವಾಗಿ ಶಿಕ್ಷಣ ಇಲಾಖೆಗೆ ಯಾಕೆಂದ್ರೆ ಹೆಚ್ಚಿನ ಒಂದು ಎಲ್ಲ ಮಹಿಳೆಯ ಎಲ್ಲಾ ಒಂದು ಇಲಾಖೆಯ ನೌಕರರ ನೌಕರರ ಒಂದು ಸಂಖ್ಯೆಯನ್ನು ತೆಗೆದುಕೊಂಡಾಗ ಶಿಕ್ಷಣ ಇಲಾಖೆಯಲ್ಲಿ ಬಹು ಬಹುಪಾಲು ಇವತ್ತು ಹೆಣ್ಮಕ್ಳು ಶಿಕ್ಷಕಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅನೇಕ ಕಡೆಗೆ ಇಂತಹ ಒಂದು ಇದನ್ನ ಬಂದಾಗ ಇವತ್ತು ಶಿಕ್ಷಣ ಇಲಾಖೆಯಲ್ಲಿದೆ ಮಹಿಳಾ ಸಿಬ್ಬಂದಿಗೆ ಲೈಂಗಿಕ ಕಿರುಕುಳ ಮಾನಸಿಕ ಕಿರುಕುಳ ಆದ್ರೆ ಸಮಿತಿಗಳನ್ನ ರಚನೆಯನ್ನ ಮಾಡಬೇಕು ಅಂತ ಸರ್ಕಾರದ ಆದೇಶ ಇದೆ ಆದ್ರೆ ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲ ಸರ್ ಅವೇರ್ನೆಸ್ ಇಲ್ಲದಕ್ಕೆ ಏನ್ ಮಾಡ್ತಾ ಇದಾರೆ ಹೆಣ್ಮಕ್ಳು ಇಂತಹ ಒಂದು ಅನಾಹುತಕ್ಕೆ ಒಳಗಾಗ್ತಾ ಇದ್ದಾರೆ ಇದರ ಬಗ್ಗೆ ಜಾಗೃತಿ ಆಗ್ಬೇಕು ಕೆಲವರು ಸಮಿತಿಯಲ್ಲಿ ರಿಟೈರ್ಡ್ ಆಗಿರ್ತಾರೆ ವರ್ಗಾವಣೆ ಆಗಿ ಹೊಂದಿರ್ತಾರೆ ಅಂತ ಸಮಿತಿಗಳು ಮತ್ತೆ ಪುನರ್ ರಚನೆ ಆಗ್ಬೇಕು ಆ ಒಂದು ಆ ಒಂದು ಸಮಿತಿಯಲ್ಲಿ ನಮ್ಮ ಕರ್ನಾಟಕ ಸಾವಿತ್ರಿಬಾಯಿ ಪುಲೆ ಶಿಕ್ಷಕರ ಸಂಘದ ಜಿಲ್ಲಾ ಮತ್ತು ತಾಲೂಕಾ ಒಬ್ಬ ಪದಾಧಿಕಾರಿಗಳನ್ನ ತಗೋಬೇಕು ಅಂತ ಹೇಳಿ ನಾವು ಈ ಮೂಲಕ ವಿನಂತಿಯನ್ನ ಕೂಡ ನಾನು ಮಾಡ್ಕೊಳ್ತೀನಿ ಆದ್ರಿಂದ ಇವತ್ತು ಮುಳುಬಾಗಿಲ ತಾಲೂಕಿನಲ್ಲಿ ಏನು ವಾಣಿ ಮತ್ತು ಅವರ ವ್ಯಕ್ತಿ ಇನ್ನೊಬ್ರು ಶಿಕ್ಷಕಿಯರಿಗೆ ಏನ್ ಅನ್ಯಾಯ ಆಗಿದೆ ಇದರ ಬಗ್ಗೆ ಸಮಗ್ರ ತನಿಖೆ ಆಗ್ಬೇಕು ಮತ್ತೆ ನಾನು ಕೂಡ ನಿನ್ನೆ ಫೋನ್ ಮಾಡಿದೆ ಬೆಳಿಗ್ಗೆ ಫೋನ್ ಮಾಡಿದೆ ಸರ್ ಇಲ್ಲ ಸೋಮವಾರ ಶಾಸಕರು ಉಪನಿರ್ದೇಶಕರ ಕಾರ್ಯಾಲಯಕ್ಕೆ ಬರ್ತಾ ಇದ್ದಾರೆ ಅಲ್ಲಿ ಏನು ಅನ್ನೋದು ಅವತ್ತು ನಿರ್ಧಾರ ಆಗತ್ತೆ ಮೇಡಮ್ ನಂತರ ನಾವು ಮುಂದಿನ ಹೆಜ್ಜೆಯನ್ನು ಇಡೋಣ ಅನ್ನುವಂಥ ಮಾತನ್ನ ಅವರು ಹೇಳಿದ್ರು ಸನ್ಮಾನ್ಯ ಶಾಸಕರು ಸಮೃದ್ಧಿ ಮಂಜುನಾಥ್ ಸರ್ ತುಂಬಾ ಒಳ್ಳೆಯವರಿದ್ದಾರೆ ಬಹಳಷ್ಟು ಅವರು ಧೈರ್ಯವನ್ನ ತುಂಬಿ ಅವ್ರಿಗೆ ಆಶ್ಚರ್ಯ ಆಯ್ತು ಇಷ್ಟೊಂದು ತಿರುಕುಳ ಆದರೂ ಕೂಡ ಯಾಕೆ ಇವತ್ತು ಇಲಾಖೆ ಅಧಿಕಾರಿಗಳು ಅವ್ರ ಬಗ್ಗೆ ಕ್ರಮ ತೆಗೆದುಕೊಂಡಿಲ್ಲ ಅನ್ನೋದನ್ನ ಯಾರಿಗೂ ಹೆಣ್ಮಕ್ಳು ಸುಮ್ ಸುಮ್ಮನೆ ಅಂತ ಅಳಲ್ಲ ಸುಮ್ನೆ ಸುಳ್ಳು ಹೇಳಲ್ಲ ಮಿಕ್ಕಿ ಬಂದ ಕಾಲಕ್ಕ ಅವರು ಒಂದು ಮುಂದಿನ ಹೆಜ್ಜೆಯನ್ನ ಇಡ್ತಾರೆ ಆದ್ರಿಂದ ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾರೆ ಇವತ್ತು ಹೆಣ್ಣು ಮಕ್ಕಳು ಅಧೈರ್ಯ ಆಗಬಾರ್ದು ನಿಮ್ ಜೊತೆಗೆ ನಾವಿದ್ದೀವಿ ಸೋಮವಾರ ಸನ್ಮಾನ್ಯ ಶಾಸಕರು ಇವರಿಗೆ ಹೆಣ್ಮಕ್ಳಿಗೆ ನ್ಯಾಯವನ್ನ ಒದಗಿಸಬೇಕು ಒದಗಿಸದೇ ಇದ್ರೆ ನಮ್ಮ ಮುಂದಿನ ಒಂದು ಹೋರಾಟವನ್ನ ನಾವು ಖಂಡಿತ ಮಾಡ್ತೀವಿ ತನಿಖೆ ಆಗಿ ತಪ್ಪಿದ್ರೆ ಖಂಡಿತವಾಗಿ ಹೆಡ್ ಮಾಸ್ಟರ್ ಸಸ್ಪೆಂಡ್ ಆಗಬೇಕು ಇದನ್ನ ನಾನು ನಮ್ಮ ಕರ್ನಾಟಕ ಸಾವಿತ್ರಿಬಾಯಿ ಪುಲೆ ಶಿಕ್ಷಕರ ಸಂಘದಿಂದ ನಾನು ಈ ಈ ಮಾತನ್ನ ಸಮಗ್ರ ಮಹಿಳಾ ಶಿಕ್ಷಕಿಯರ ಪರ ಒಕ್ಕ ನಾವು ಹೇಳ್ತಾ ಇದ್ದೀವಿ ಸರ್ ಮೇಡಮ್ ಇಷ್ಟೆಲ್ಲ ಜಾಗೃತಿ ಮಾಡಿದ್ರು ಕೂಡ ಸಂವಿಧಾನದಲ್ಲಿ ಹೆಣ್ಮಕ್ಳಿಗೆ ರಕ್ಷಣೆ ಇದೆ ಮಹಿಳಾ ಆಯೋಗಗಳಿವೆ ಇವೆ ಇದ್ರೂ ಕೂಡ ದೌರ್ಜನ್ಯಗಳು ನಡೀತಾ ಇದ್ದೇವೆ ತಮ್ಮ ಸಂಘಟನೆಯಿಂದ ಯಾವ ರೀತಿ ಕ್ರಮಗಳನ್ನು ಕೈಗೊಂಡಿದ್ದೀವಿ ಸರ್ ನಾವು ಸಂಘಟನೆ ಹುಟ್ಟಿದಾಗಿಂದ ನಾವೇನು ಐದು ವರ್ಷ ಆಯಿತು ನಮ್ಮ ಶಿಕ್ಷಕರ ಸಂಘ ಸ್ಥಾಪನೆಯಾಗಿ ನಾನು ಅನೇಕ ಪುರುಷ ಪ್ರಧಾನ ಸಂಘಟನೆಗಳು ಈ ಬಗ್ಗೆ ಅವರು ಕೂಡ ಧ್ವನಿ ಎತ್ತಬೇಕು ಯಾಕೆಂದ್ರೆ ಪ್ರತಿ ವರ್ಷ ನಾವು ಕೂಡ ನಮ್ಮ ಸಮಸ್ತ ಶಿಕ್ಷಕಿರದು ಎರಡ್ನೂರು ರೂಪಾಯಿ ನಮ್ಮ ವೇತನದಲ್ಲಿ ಕಟಾವಣೆ ಆಗತ್ತೆ ನಾವು ಯಾವಾಗೂ ಅದನ್ನ ಅಪೋಸ್ ಮಾಡಿಲ್ಲ ನಮ್ಮನ್ನ ಕೇಳದೆ ಪ್ರತಿ ಶಿಕ್ಷಕರ ವೇತನದಲ್ಲಿ ಮಾನ್ಯತೆ ಪಡೆದ ಸಂಘಗಳಿಗೆ ಎರಡ್ನೂರು ರೂಪಾಯಿ ಕಟಾವಣೆ ಆಗ್ತಾ ಇದೆ ಆದ್ರಿಂದ ಪುರುಷ ಪ್ರಧಾನ ಸಂಘಟನೆಗಳು ಕೂಡ ಎಲ್ಲಿ ಮಹಿಳೆಯರಿಗೆ ಮಹಿಳಾ ನೌಕರರಿಗೆ ಮಹಿಳಾ ಶಿಕ್ಷಕಿಯರಿಗೆ ದೌರ್ಜನ್ಯ ಆಗತ್ತೆ ಆ ಬಗ್ಗೆ ಧ್ವನಿ ಎತ್ತಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದೀನಿ ನಮ್ಮ ಸಂಘಟನೆ ಸ್ಥಾಪನೆ ಆದಾಗಿನಿಂದ ನಾವು ಅನೇಕ ಒಂದು ಕಾರ್ಯಕ್ರಮಗಳಲ್ಲಿ ಕೇವಲ ನಾವು ಕಾರ್ಯಕ್ರಮ ಶಾಲು ಮಾಲೆ ಹಣ್ಣು ಮಾಡಿಲ್ಲ ಅನೇಕ ಕಡೆ ನಾವು ನ್ಯಾಯ ಮಹಿಳಾ ನ್ಯಾಯಾಧೀಶರನ್ನ ಕರ್ಕೊಂಡು ಬಂದು ಅವ್ರ ಕಡೆಯಿಂದ ನಾವು ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಕೊಟ್ಟಿದೀವಿ ಮತ್ತು ವೆಬಿನಾರುಗಳನ್ನ ಕೂಡ ಕಾನೂನಿಗೆ ವೆಬಿನಾರ್ ವೆಬಿನಾರ್ಗಳನ್ನ ಕೂಡ ನಾವು ಮಾಡಿದೀವಿ ಸರ್ ಯಾಕಂದ್ರೆ ಪ್ರಸ್ತುತ ಕಾನೂನುಗಳೇನಿದೆ ಇವತ್ತು ಹೆಡ್ ಮಾಸ್ಟರ್ ಏಕವಚನದಿಂದ ಹೆಣ್ಮಕ್ಳಿಗೆ ಮಾತಾಡ್ತಾರಂತೆ ಅದು ತುಂಬಾ ತಪ್ಪು ಹೆಣ್ಣು ಮಕ್ಕಳಿಗೆ ಗೌರವವನ್ನ ಕೊಡುವಂತ ಸಂಸ್ಕೃತಿ ಮತ್ತು ಸಂಪ್ರದಾಯ ಇರುವಂತ ಭಾರತ ದೇಶ ನಂಬುದು ಪ್ರತಿಯೊಬ್ರು ಹೆಣ್ಣು ಮಕ್ಕಳಿಗೆ ಗೌರವವನ್ನ ಕೊಡಬೇಕು ದೇಶ ನಂಬುದು ಪ್ರತಿಯೊಬ್ರು ಹೆಣ್ಣು ಮಕ್ಕಳಿಗೆ ಗೌರವವನ್ನ ಕೊಡಬೇಕು ಗೌರವವನ್ನ ತಗೋಬೇಕು ತಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಇದೇ ರೀತಿಯಾಗಿ ಬೇರೆಯವರು ಮಾತಾಡಿದ್ರೆ ಸುಮ್ನೆ ಇರ್ತಾರ ಸರ್ ಮಕ್ಕಳಿಗೆ ಇವತ್ತು ಏಕವಚನದಿಂದ ಮಾತಾಡುವುದು ತಪ್ಪು ಅದಕ್ಕೆ ಕೂಡ ಒಂದು ಕಾನೂನು ಇದೆ ಅಂತಹ ಕಾನೂನುಗಳು ಏನೇನಿದೆ ಅನ್ನೋದನ್ನ ನಾವು ಒಂದು ವಕೀಲರನ್ನ ಕರ್ಕೊಂಡ್ಬಂದು ನ್ಯಾಯಾಧೀಶರನ್ನ ಉಪನ್ಯಾಸಕರ ಗೌರವ ಉಪನ್ಯಾಸಕರನ್ನಾಗಿ ಕರ್ಕೊಂಡು ಬಂದು ಹೆಣ್ಣು ಮಕ್ಕಳಿಗೆ ಜಾಗೃತಿ ಮೂಡಿಸುವಂತ ಅನೇಕ ಕಾರ್ಯಾಗಾರಗಳನ್ನ ಮಾಡ್ತಾ ಬಂದಿದೀವಿ ಸರ್ ಅದ್ರ ಬಗ್ಗೆ ಬಹಳಷ್ಟು ನಾವು ಅವೇರ್ನೆಸ್ ಅನ್ನ ಮಾಡ್ತಾ ಇದೀವಿ ಇವತ್ತು ಕುಟುಂಬ ದೌರ್ಜನ್ಯ ಇರ್ಬೋದು ಸಾಮಾಜಿಕ ದೌರ್ಜನ್ಯ ಇರ್ಬೋದು ವೃತ್ತಿ ದೌರ್ಜನ್ಯ ಇರ್ಬೋದು ಇದಕ್ಕೆ ಹೆಣ್ಣು ಮಕ್ಕಳಿಗೆ ಬೆಂಬಲವಾಗಿ ಪ್ರೋತ್ಸಾಹವನ್ನ ಧೈರ್ಯ ತುಂಬುವಂತ ಕೆಲಸವನ್ನ ಸಂಘಟನೆ ಹುಟ್ಟಿದಾಗಿನಿಂದ ನಾವು ಮಾಡ್ತಾ ಬಂದಿದೀವಿ ಸರ್ ಮೇಡಮ್ ಎಚ್ ಎಂ ಆಗಿದ್ದಾರೆ ನಾನು ಅದನ್ನೇ ಕೇಳಿದೆ ಸರ್ ಯಾಕೆ ನೀವು ಇಷ್ಟು ದಿವಸ ನೀವು ಸುಮ್ಮನೆ ಇದ್ದೀರಾ ಯಾಕೆ ಅದನ್ನ ನೀವು ಸಹಿಸಿಕೊಂಡಿದ್ದೀರಾ ಅಂತ ಕೇಳಿದೆ ಸರ್ ಅವ್ರು ಹೇಳ್ತಾರೆ ಇಲ್ಲ ಮೇಡಮ್ ನಾವೇನಾದ್ರು ಅಂದ್ರೆ ನಮಗೆ ಜಾತಿ ನಿಂದನೆ ಕೇಸ್ ಹಾಕ್ತೀನಿ ಅಂತ ಹೆದರ್ಸ್ತಾರೆ ನಮ್ಗೆ ಅಟ್ರಾಸಿಟಿ ಕೇಸನ್ನ ಹಾಕ್ತೀನಿ ಅಂತ ಹೆದರ್ಸ್ತಾರೆ ಹೀಗಾಗಿ ನಾವು ಇಷ್ಟು ದಿನ ಸುಮ್ಮನಿದ್ವಿ ಅನ್ನೋ ಮಾತನ್ನ ಕೂಡ ಹೇಳಿದ್ವಿ ಬಟ್ ವಾಣಿ ಅನ್ನೋರು ಬಹಳ ದಿಟ್ಟತನದಿಂದ ಮಾತಾಡಿದರು ನಾನು ಕೂಡ ಅದೇ ಜಾತಿಗೆ ಸೀಮಿತ ಇದ್ದೀನಿ ಮೇಡಮ್ ನನಗೆ ಯಾವುದೇ ಹೆದರಿಕೆ ಇಲ್ಲ ನನಗೆ ಅನ್ಯಾಯ ಆಗಿದೆ ನನಗೆ ನ್ಯಾಯ ಸಿಗೋವರೆಗೂ ನಾನು ಹೋರಾಡ್ತೀನಿ ನಿಮ್ಮ ಬೆಂಬಲ ನಮಗೆ ಬೇಕು ಅನ್ನುವಂತ ಮಾತನ್ನ ಹೇಳಿದ್ರು ಸರ್ ಹೀಗಾಗಿ ಸ್ವಲ್ಪ ಅವರು ಹೆದರಿಕೆ ಹಿಂಜರಿಕೆಯಿಂದ ಸ್ವಲ್ಪ ಇಷ್ಟು ದಿವಸ ಸುಮ್ಮನೆ ಇದ್ರು ಸರ್ ಬಹಳಷ್ಟು ಮಿತಿ ಮೀರಿದಾಗ ಅವರು ಹೊರ ಶಾಲೆಯಿಂದ ಹೊರಗಡೆ ಬಂದು ಈ ರೀತಿಯಾಗಿ ಶಾಸಕರಿಗೆ ಇದರ ಒಂದು ಪರಿಸ್ಥಿತಿಯನ್ನ ಶಾಲೆಯ ವಾತಾವರಣದ ಪರಿಸ್ಥಿತಿಯನ್ನ ಮನವರಿಕೆ ಮಾಡಿಕೊಟ್ಟಿದ್ದಾರೆ ನಮಗೂ ಕೂಡ ಹೇಳಿದ್ದಾರೆ ಈಗ ಸೋಮವಾರ ಏನಾಗತ್ತೆ ಅನ್ನೋದನ್ನ ಕೇಳಿಕೊಂಡು ನಾವು ಕೂಡ ಶಿಕ್ಷಣ ಸಚಿವರಿಗೆ ಸರ್ಕಾರಕ್ಕೆ ಪತ್ರವನ್ನು ಬರಿತೀವಿ ಸರ್ ಸರ್ ಸನ್ಮಾನ್ಯ ಶಾಸಕರು ಖಂಡಿತ ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಅವ್ರ ಅವ್ರ ಮೇಲೆ ನಮಗೆ ಭರವಸೆ ಇದೆ ಈಗಾಗಲೇ ಮಾನ್ಯ ಉಪನಿರ್ದೇಶಕರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಹೇಳಿದ್ದಾರೆ ಸರ್ ಸೋಮವಾರ ಏನಾಗತ್ತೆ ಅನ್ನೋದನ್ನು ನೋಡಿಕೊಂಡು ನಾವು ಮುಂದೆ ಮುಂದೆ ನಾವು ಕೂಡ ಒಂದು ನ್ಯಾಯ ಸಿಗುವವರಿಗೆ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗುವವರಿಗೆ ನಾವು ಅವರ ಜೊತೆಗೆ ಬೆಂಬಲವಾಗಿ ನಿಂತು ನಮ್ಮ ಸಂಘದಿಂದ ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತೀವಿ ನಾವು ಕೂಡ ಸರ್ಕಾರಕ್ಕೆ ಪತ್ರವನ್ನು ಬರಿತೀವಿ ಸರ್ ಖಂಡಿತವಾಗಿ ಮುಂದೆ ಈ ರೀತಿ ಆಗಬಾರ್ದು ದಯವಿಟ್ಟು ಯಾರೇ ಹೆಣ್ಣು ಮಕ್ಕಳು ಏನೇ ಮನನೊಂದು ಏನಾದರೂ ಒಂದು ಅಧಿಕಾರಿಗಳ ಗಮನಕ್ಕೆ ತಂದಾಗ ಕೂಡಲೇ ಅವರಿಗೆ ಅದನ್ನ ತನಿಖೆ ಮಾಡಿ ಸೂಕ್ತ ಕ್ರಮ ತಗೋಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ನಮ್ಮ ಶಿಕ್ಷಣ ಇಲಾಖೆ ಅಧಿಕಾರಿಗಳಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ ಯಾಕೆಂದ್ರೆ ಇವತ್ತು ಶಾಲೆಯಲ್ಲಿ ಸಂತಸದ ಕಲಿಕೆ ಇರಬೇಕು ನಲಿಕಲಿ ಯೋಜನೆ ತಂದಿದ್ದೇನೋ ಮಕ್ಕಳು ನಲಿತಾ ನಲಿತಾ ಇವತ್ತು ಶಾಲೆಯನ್ನು ಮಾಡಬೇಕು ಇವತ್ತು ಸಂತಸದಾಯಕ ವಾತಾವರಣ ಇವತ್ತು ಶಾಲೆಗಳಲ್ಲಿ ಇರಬೇಕು ಅಂದ್ರೆ ಅಷ್ಟೇ ಮಾನ ಮಾನಸಿಕವಾಗಿ ಹೆಣ್ಣು ಮಕ್ಕಳು ಸದೃಢವಾಗಿರಬೇಕು ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ಶಿಕ್ಷಕರ ಸಂಖ್ಯೆ ಇದೆ ಆದ್ರಿಂದ ಅವರು ಮಾನಸಿಕವಾಗಿ ಸದೃಢವಾಗಿದ್ರೆ ಮಾತ್ರ ಇವತ್ತು ಸಂತಸದಾಯಕವಾದಂತ ಕಲಿಕೆ ಆಗೋಕೆ ಸಾಧ್ಯ ಇದೆ ಆದ್ರಿಂದ ಆ ಸಂತಸದಾಯಕವಾದ ಅನೇಕ ಹೆಡ್ ಮಾಸ್ಟರ್ ತುಂಬಾ ಒಳ್ಳೆಯವರು ಇದ್ದಾರೆ ಸರ್ ಎಲ್ಲರೂ ಹಾಗಿದ್ದಾರೆ ಅಂತ ನಾನು ಖಂಡಿತ ಹೇಳಲ್ಲ ಕೆಲವು ಕಡೆ ಹಾಗೆ ಆಗ್ತಾ ಇದೆ ಅದಕ್ಕೆ ಇವತ್ತು ಯಥಾರಾಜ ತಥಾ ಪ್ರಜಾ ಅಂತ ಹೇಳ್ತಾರ ಹೆಡ್ ಮಾಸ್ಟ್ರು ಯಾವ ರೀತಿಯಾದ ವಾತಾವರಣವನ್ನ ಶಾಲೆಗಳಲ್ಲಿ ಕ್ರಿಯೇಟ್ ಮಾಡ್ತಾರೆ ಯಾವ ರೀತಿ ಸಂತಸದಾಯಕವಾದಂತಹ ವಾತಾವರಣ ಶಾಲೆಗಳಲ್ಲಿ ಇವತ್ತು ಮುಖ್ಯೋಪಾಧ್ಯಾಯರು ವಾತಾವರಣ ಕ್ರಿಯೇಟ್ ಮಾಡ್ತಾರ ಅಂತ ಶಾಲೆಗಳು ಬಹಳಷ್ಟು ಉತ್ತಮವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಕೆಲವೊಂದು ಕಡೆ ಬಹಳಷ್ಟು ಈ ರೀತಿ ಕಿರುಕುಳಗಳು ಪ್ರಾರಂಭ ಆಗಿವೆ ಮತ್ತು ಆಗ್ತಾ ಇವೆ ಪ್ರತಿದಿನ ಆದ್ರಿಂದ ಸರ್ಕಾರ ಇದಕ್ಕೆ ಕಡಿವಾಣವನ್ನು ಹಾಕಬೇಕು ಮಹಿಳೆಯರಿಗೆ ರಕ್ಷಣೆಯನ್ನು ಕೊಡಬೇಕು ಸುರಕ್ಷತಾ ಕಾನೂನು ಇನ್ನಷ್ಟು ಬಿಗಿಯಾದ ಸುರಕ್ಷತಾ ಕಾನೂನನ್ನು ಜಾರಿಗೆ ತರಬೇಕು ಅಂತ ಹೇಳಿ ನಾನು ಈ ಮೂಲಕ ನಾನು ಮತ್ತೆ ಮತ್ತೊಮ್ಮೆ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಳ್ತೀನಿ ಸರ್